ನಮಸ್ತೆ, welcome back. ಬೆಳಗ್ಗೆ ಸಮಯ ಇವತ್ತು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಚಪಾತಿ ಮತ್ತು ಪನ್ನೀರಿಂದ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ ಚಪಾತಿ ನೆಂಚ್ಕೊಳ್ಳೋದಕ್ಕೆ. ಸೊ ಇವತ್ತಿನ ವ್ಲಾಗ್ ಶುರು ಮಾಡಿಕೊಂಡೆ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಇವತ್ತು ನಾನು ಅಕ್ಷಯಕಲ್ಪ ಪನ್ನೀರನ್ನ ಬಳಸ್ತಾ ಇದ್ದೀನಿ. ಇವತ್ತಂತಲ್ಲ, ಸದ್ಯಕ್ಕೆ ಅಕ್ಷಯಕಲ್ಪದೇ ನಾನು ಹಾಲು ಕೂಡ ಅದನ್ನೇ ಬಳಸೋದ್ರಿಂದ ಪನ್ನೀರ್ ಕೂಡ ಅದನ್ನೇ ಬಳಸ್ತೀನಿ. ತುಂಬಾ ಚೆನ್ನಾಗಿ ಮೆತ್ತಗಿರುತ್ತೆ ಇದು. ನಾವು ಅಡುಗೆ ಮಾಡಿ ಆದಮೇಲೆ ಗಟ್ಟಿ ರಬ್ಬರ್ ಥರ ಎಲ್ಲ ಆಗೋದಿಲ್ಲ. ಫಸ್ಟು ನಾನೊಂದು ಪಾತ್ರೆಗೆ 2 ಚಮಚ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ನಾನೇ ಮನೆಯಲ್ಲಿ ನಿನ್ನೆ ಸಂಜೆ ತಾನೇ ಮಾಡ್ಕೊಂಡಿದ್ದೆ, ಘಮ್ ಅಂತ ಇತ್ತು. ಹಾಗೆ 2 ದೊಡ್ಡ ಚಮಚ ಆಗುವಷ್ಟು ಗಟ್ಟಿ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆ ಒಂಚೂರು ಪೆಪ್ಪರ್ ಪುಡಿ, ಜೀರಿಗೆ ಪುಡಿ, ಹಾಗೆ ಚಾಟ್ ಮಸಾಲ ಒಂದು ಅರ್ಧ ಚಮಚ, ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಅರಿಶಿನ, ಕಸೂರಿ ಮೇಥಿ. ಸೊ ಇಷ್ಟೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿದ್ದನ್ನು ತೋರಿಸೋದಕ್ಕೆ ಮರ್ತೋಯ್ತು, ಜಜ್ಜಿಬಿಟ್ಟು ಹಾಕಿದ್ದೀನಿ ಇದಕ್ಕೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಆನಂತರ ನಾನು ಕಟ್ ಮಾಡಿಟ್ಕೊಂಡಿರೋ ಪನ್ನೀರ್ ಕ್ಯೂಬ್ಸನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇಡ್ತೀನಿ. ಇದನ್ನು ಚೆನ್ನಾಗಿ ಈ ಖಾರ ಹುಳಿ ಎಲ್ಲ ಅಂದರೆ ಹೀರ್ಕೊಳ್ಳಿ ಅಂತ ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣು ರಸ ಹಾಕಿ ಕೂಡ ಇಟ್ಟಿದ್ದೀನಿ. ಸೊ ಅಷ್ಟಾದಮೇಲೆ ಚಪಾತಿಗೆ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನಾದಿ ಅದನ್ನು ಸೈಡ್ಗೆ ಇಡಬೇಕು. ಅನಘ ಏನೋ ಕರಿತಾ ಇದ್ಲು, ಹಾಗೆ ಹೋಗಿದ್ದೆ. ಸೊ ಬೆಳಗ್ಗೆ ಟೈಮ್ಗೆ ಅವಳನ್ನ ಸಂಭಾಳಿಸ್ಕೊಂಡು ಅಡುಗೆ ತಿಂಡಿ ಎಲ್ಲ ಮ್ಯಾನೇಜ್ ಮಾಡೋದು ಸ್ವಲ್ಪ ಗಡಿಬಿಡಿ ಆಗುತ್ತೆ. ಜೊತೆಗೆ ತರಕಾರಿ ಕ್ಯಾಪ್ಸಿಕಮ್ ಹೆಚ್ಕೊಳ್ತಾ ಇದ್ದೀನಿ. ಒಂದು ಕ್ಯಾಪ್ಸಿಕಮ್, 2 ಟೊಮೆಟೊ, ಹಾಗೆ ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೆ. ಸೊ ಬೆಳಗ್ಗೆನೇ ತರಕಾರಿನೂ ಕೂಡ ಸಾಕಷ್ಟು ಬಳಸಿದಾಗತ್ತೆ ಈ ಥರ ಏನಾದರೂ ಮಾಡಿಕೊಂಡಾಗ. ಸೊ ಚಪಾತಿ ಮಾಡ್ತೀವಿ ಅಂದರೆ ಸಾಮಾನ್ಯವಾಗಿ ತರಕಾರಿ ಸ್ವಲ್ಪ ಇವಾಗ ಕ್ಯಾರೆಟು ಆ ಥರದ್ದು ಈ ತುರಿದು ಹಾಕೋದಾದ್ರು ಮಾಡ್ತೀನಿ, ಇಲ್ಲಾಂದರೆ ಪಲ್ಯನಾದರೂ ಮಾಡ್ತೀನಿ. ಒಟ್ಟಿನಲ್ಲಿ ತರಕಾರಿ ಹೋಗಬೇಕು ಅಂತ. ಇಲ್ಲೂ ಕೂಡ ಒಂದು 2 ಚಮಚ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಆ ನಂತರ ನಾನು ಆಗಲೇ ಇದು ಮಾಡಿ ಇಟ್ಕೊಂಡಿದ್ನಲ್ಲ ಪನ್ನೀರೆಲ್ಲ ಮಿಕ್ಸ್ ಮಾಡಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ತುಂಬ ರುಚಿಯಾಗಿರುತ್ತೆ ಇದು ಮಾತ್ರ. ಬಟ್ ಈ ಪನ್ನೀರ್ ತುಂಬ ಸಾಫ್ಟಾಗಿರುತ್ತೆ. ಅಕ್ಷಯಕಲ್ಪ ಸ್ವಲ್ಪ ಏನು ಬಿಡಿ ಬಿಡಿ ಆಗ್ತಾಯಿತ್ತು, ಅದು ಗಟ್ಟಿ ಕ್ಯೂಬ್ಸ್ ಥರ ಇರ್ತಾ ಇರಲಿಲ್ಲ, ಮೆತ್ತ ಮೆತ್ತಗೆ ಆಗ್ತಾಯಿತ್ತು. ಸೊ ಅದಾದಮೇಲೆ ನಾನು ಹೆಚ್ಚಿಟ್ಕೊಂಡಿರೋ ಎಲ್ಲ ತರಕಾರಿಗಳನ್ನು ಹಾಕ್ಕೊಂಡೆ. ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ, ಪನ್ನೀರು ಒಡೆದು ಒಡೆದು ಹೋಗುತ್ತೆ ಅಂತ. ಒಡೆದೋದ್ರೂ ಏನು ರುಚಿಗಂತೂ ಏನು ತೊಂದರೆ ಆಗಿರಲಿಲ್ಲ. ಸ್ವಲ್ಪ ಪನ್ನೀರ್ ಬುರ್ಜಿ ಥರ ಆಗಿತ್ತು ಅಷ್ಟೇ ಮಿಕ್ಸ್ ಆಗಿ. ಟೇಸ್ಟು ತುಂಬಾ ಚೆನ್ನಾಗಿತ್ತು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಇಷ್ಟೇ, ತುಂಬ ಸಿಂಪಲ್ಲಾಗಿ ಮಾಡಿ ಇಟ್ಕೊಂಡೆ ಚಪಾತಿಗೆ. ಅನಗಂಗೆ ಫಸ್ಟು ಚಪಾತಿ ಮಾಡಿ ತುಪ್ಪ ಎಲ್ಲ ಹಾಕಿ ಚೆನ್ನಾಗಿ ಚಪಾತಿ ಸುಟ್ಟು ಅದರೊಳಗಡೆ ಪನ್ನೀರದು ಹಾಕಿ ಅವಳಿಗೆ ಕೊಡ್ತಾಯಿದ್ದೀನಿ. ಕೆಲವೊಂದು ಸಲ ಖಾರ ತಿನ್ನಲ್ಲ ಅಂತ ಹೇಳ್ತಾಳೆ, ಕೆಲವೊಂದು ಸಲ ತಿಂತಾಳೆ. ಆನಂತರ ತುಪ್ಪ ಬೆಲ್ಲ ಕೂಡ ಹಾಕಿ ಕೊಟ್ಟೆ. ಅಂದರೆ ಇದು ಅವಳು ಸ್ವಲ್ಪ ಕೆಲವೊಂದು ಸಲ ಖಾರ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಸೊ ಈ ಥರ ರೋಲ್ ಮಾಡ್ಕೊಂಡು ತಿನ್ನೋಕ್ಕಂತೂ ಸಖತ್ತಾಗಿರುತ್ತೆ. ನನಗೆ ಪನ್ನೀರ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ವಾರದಲ್ಲಿ ಒಂದಿನ ಆದರೂ ಪನ್ನೀರಿಂದ ಏನಾದರೂ ಮಾಡ್ತೀನಿ. ಅನಗ ಕೂಡ ತಿಂದಳು, ಅವಳಿಗೆ ಫಸ್ಟ್ ಹಾಕಿಕೊಟ್ಟೆ. ಅವಳಿಗೆ ಏನೇ ಮಾಡಿ ಈ ಥರ ಚಪಾತಿ ಮಾಡಿದ್ರೆ ರೋಲ್ ಮಾಡಿಕೊಡ್ಬೇಕು ಅಷ್ಟೇ. ಸೊ ಬೆಳಗ್ಗೆ ಸಮಯ ಆ ಥರ ಕಳೀತು. ಆನಂತರ ಹಸ್ಬೆಂಡ್ ಕೂಡ ಆಫೀಸಿಗೆ ಹೋದರು. ಇದು ಮಧ್ಯಾಹ್ನ ಮೇಲೆ ಸುಮಾರು ಒಂದು 2:30 ಆಗಿರ್ಬೋದು ಆವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಅನಗ ನಿದ್ದೆ ಮಾಡಿಸಿ ಹೊರಗಡೆ ಬಂದೆ. ಊಟ ಮುಗಿಸಿ ಎಲ್ಲ ಕೆಲಸ ಮುಗಿಸಿ ಅನಗ ನಿದ್ದೆ ಮಾಡಿಸಿ ಅಷ್ಟಾದಮೇಲೆ ನನ್ನ ಕೆಲಸ ಏನಾದರೂ ಇದ್ದರೆ ಮಾಡ್ಕೊಳ್ತೀನಿ. ಇವತ್ತು ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಕೆಲವೊಂದನ್ನು ನಾನೇ ಫಿಟ್ಟಿಂಗ್ ಮಾಡ್ಕೊಳ್ತೀನಿ, ಕೆಲವೊಂದು ಸಲ ಹೊಸ ಡ್ರೆಸ್ಸಲ್ಲಾದರೆ ಟೈಲರ್ಗೆ ಕೊಡ್ತೀನಿ, ಯಾಕಂದರೆ ಶೇಪ್ ಹಾಳಾದರೆ ಸುಮ್ಮನೆ ಇದಾಗ್ಬಿಡುತ್ತೆ ಅಂತ. ಸ್ವಲ್ಪ ಡೈಲಿ ಯೂಸ್ಗಲ್ಲಾದರೆ ನಾನೇ ಫಿಟ್ಟಿಂಗ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದೀನಿ. ಎಷ್ಟು ಒಂದು ಸಲ ಒಂದು ಸ್ಟಿಚ್ ಹಾಕೋದಕ್ಕೆ 50-60 ರೂಪಾಯಿ ಕೊಡಬೇಕಾಗತ್ತೆ. 50 ರೂಪಾಯಿ ಅಂತೂ ಮಿನಿಮಮ್ ಕೊಡಬೇಕಾಗತ್ತೆ ಸೈಡ್ ಸ್ಟಿಚ್ಗೆ. ಅದ್ರ ಬದಲು ನಾನೇ ಹಾಕ್ಕೊಂಡ್ರೆ ಒಂದು 2 ಡ್ರೆಸ್ಗಾದರೆ 100 ರೂಪಾಯಿ ಉಳೀತು ಅಂತ. ಮತ್ತು ಸ್ಟಿಚಿಂಗ್ ಮೆಷಿನ್ ಸುಮ್ಮನೆ ಇಟ್ಟು ಇಟ್ಟು ಹಾಳಾಗತ್ತಲ್ವ. ಸೊ ಉಷಾ ಜನೊಮೆ ಇದು ಸ್ಟಿಚಿಂಗ್ ಮಷೀನು ತುಂಬ ಈಗೊಂದು 4-5 ವರ್ಷದ ಹಿಂದೆಯೇ ತೊಗೊಂಡಿದ್ದು. ನಾನು ಮೇಲ್ಗಡೆ ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೀನಿ, ಯಾಕಂದರೆ ಇದು ಸಪ್ರೇಟಾಗಿ ಇಡೋದಕ್ಕೂ ಜಾಗ ಇಲ್ಲ ನನಗೆ. ಸೊ ಹಾಗಾಗಿ ಮತ್ತೇನು ಜಾಸ್ತಿ ಸ್ಟಿಚಿಂಗ್ ಕೂಡ ಮಾಡಲ್ಲ, ಎಲ್ಲಾದರೂ ಒಂಥರ ಸೈಡ್ ಸ್ಟಿಚ್ ಮಾಡೋದಿದ್ರೆ ಮಾತ್ರ. ನಾನು ತುಂಬಾ ಲೂಸ್ ಆಗ್ತಿತ್ತು ಡ್ರೆಸ್ಸೆಲ್ಲ, ಯಾಕಂದರೆ ವೆಯ್ಟ್ ಲಾಸ್ ಆದಮೇಲೆ ತುಂಬ ಸಣ್ಣ ಆಗಿದ್ದೀನಿ. ಹಾಗಾಗಿ ಎಲ್ಲ ಡ್ರೆಸ್ಗಳನ್ನು ಫಿಟ್ಟಿಂಗ್ ಮಾಡಿಕೊಂಡೇ ಹಾಕ್ಕೋಬೇಕು, ಆ ಥರ ಆಗಿತ್ತು. ಹಾಗಾಗಿ ನಾನೇ ಫಿಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಸ್ವಲ್ಪ ಸೌಂಡ್ ಬರುತ್ತಲ್ಲ, ಅನಗ ಒಂದು ಸ್ವಲ್ಪ ಹೊತ್ತಿಗೆ ಎದ್ದೇ ಬಿಟ್ಲು, ಅಮ್ಮ ಅಂತ ಕೂಗಕ್ಕೆ ಶುರು ಮಾಡಿದ್ಲು. ಹಾಗಾಗಿ ಹೋದೆ. ಅದಾದಮೇಲೆ ಬಟ್ಟೆ ಎಲ್ಲ ಒಣಗಾಕಿತ್ತಿತ್ತು, ಅದನ್ನೆಲ್ಲ ತೆಕ್ಕೊಂಬರೋಣ ಅಂತ ಟೆರೆಸ್ ಮೇಲೆ ಬಂದಿದ್ದೀವಿ. ಸೊ ಎಲ್ಲ ತೆಕ್ಕೊಂಡು ಹೋಗಬೇಕು ಇವಾಗ. ಮತ್ತು ಅನಗನ ಮೇಲೆ ಒಂದು ಕಣ್ಣು ಇರಲೇಬೇಕಾಗತ್ತೆ. ಹೀಗೆ ಹೊರಗಡೆ ಮೇಲ್ಗಡೆ ಟೆರೆಸ್ ಮೇಲೆಲ್ಲ ಬಂದಾಗ ಎಲ್ಲೋದ್ಲು ಎಲ್ಲೋದ್ಲು ನೋಡ್ತಾ ನೋಡ್ತಾ ಬಟ್ಟೆ ತೆಕ್ಕೊಂಡು ಹೋಗ್ತೀನಿ, ಓಡ್ತಾ ಇರ್ತಾಳೆ. ಸೊ ಕೂಗ್ತಾನೇ ಇರ್ಬೇಕು, ನಂಗೆ ಗಂಟ್ಲು ಹರಿದೋಗೋ ಥರ ಆಗುತ್ತೆ ಕೂಗ್ತಾ ಕೂಗ್ತಾ ಕೂಗ್ತಾ. ಅವಳು ನೋಡಿಕೊಂಡು ಬಟ್ಟೆ ತೆಕ್ಕೊಳ್ತೀನಿ.
ಈಚೀಚೆ ಬಂದ್ಕೊಂಡು ಮಾಡಿ dance. Butterfly butterfly ಮಾಡು, butterfly butterfly where are you going, where are you going, out in the garden.
ಈಗ ಮಾಡಲ್ಲ.
ಹಂಗಲ್ದ?
ಫ್ರೆಂಡ್ಸ್, ಸಂಜೆ ಸಮಯ ಹೊರಗಡೆ ಬಂದಿದ್ದೀವಿ. ಸ್ವಲ್ಪ ವಾಕ್ ಮಾಡಿಕೊಂಡು ಆರಾಮಾಗಿ ಇಲ್ಲಿ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಚೆನ್ನಾಗಿದೆ, ಗಾಳಿ ಬೀಸುತ್ತೆ. ಮತ್ತು ನನ್ನ ಮುಖ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಯಾವ ಥರ ಡ್ಯಾಮೇಜ್ ಆಗಿದೆ ಅಂತ. ಇಲ್ಲಿ ಗಾಯ ಆಗಿದೆ, ಮತ್ತು ಕಣ್ಣಿಗೆ ಇಲ್ಲೆಲ್ಲ ಗಾಯ ಆಗಿದೆ. ಸೊ ಏನಾಯಿತು ಅಂದರೆ, ಈ ಸಲ ಐಬ್ರೋಸ್ ಮಾಡ್ಸೋಕ್ಕಂತ ಹೋಗಿದ್ದೆ, ಆವಾಗ ಆಗಿರೋ ಅವಾಂತರ ಇದು. ಐಬ್ರೋಸು ಥ್ರೆಡಿಂಗ್ ಮಾಡುವಾಗ ತುಂಬ ಕಟ್ಟಾಗಿದೆ. ಈಗೊಂದ್ಸಲ ಒಂದು ಫನ್ನಿ ಮೂಮೆಂಟ್ ಅಂತಲೂ ಹೇಳ್ಬೋದು. ಬ್ಯೂಟಿಷಿಯನ್ ಏನು ಮಾಡೋರು ಇರ್ತಾರಲ್ಲ, ಅವ್ರಿಗೆ ಫುಲ್ ಕೋಲ್ಡ್ ಆಗಿತ್ತು. ಅವ್ರು ಐಬ್ರೋ ಮಾಡುವಾಗ ಸೊರ್ರು ಸೊರ್ರು ಮಾಡ್ತಾಯಿದ್ರು. ನಂಗೆ ತುಂಬ ಒಂಥರ ಇರಿಟೇಟ್ ಆಗೋಕ್ಕೆ ಶುರು ಆಯಿತು. ಅಷ್ಟೊಂದು ಕೋಲ್ಡ್ ಆದಾಗ ಐಬ್ರೋಸ್ ಎಲ್ಲ ಮಾಡಬಾರ್ದು ಆ್ಯಕ್ಚುಲಿ. ಬಟ್ ನಂಗೆ ಗೊತ್ತಿಲ್ಲ, ನಾನು ಹೇಳಿದೆ ಆಮೇಲೆ ನಾನು ಏನು ಅಂದ್ಕೊಳ್ತಾರೋ ಪಾಪ ಅಂತಲೂ ಕೂಡ ಅನ್ನಿಸ್ತು ನನಗೆ. ಆದರೆ ನನಗೆ ಅವ್ರಿಗೆ ಕೋಲ್ಡ್ ಆಗಿರೋ ಅಂದರೆ ಅವ್ರ ಮುಖ ಹಿಂಗೆ ಮಾಡಿ ನಮಗೆ ಅವ್ರಿಗೆ ಅಪೋಸಿಟ್ ಇರುತ್ತಲ್ಲ ಮುಖ, ಅವಾಗ ಒಂಥರ ಇರಿಟೇಟ್ ಆಗುತ್ತೆ ಡೆಫಿನೆಟ್ಲಿ. ಸೊ ಮತ್ತು ಒಂದೊಂದೇ ಹೇರ್ ಪಿಕ್ ಮಾಡಿ ಪಿಕ್ ಮಾಡಿ ಥ್ರೆಡಿಂಗ್ ಮಾಡ್ತಾಯಿದ್ರು, ಅದು ತುಂಬ ಪೇನ್ ಆಗ್ತಾಯಿತ್ತು. ಸೊ ಹೇಳಿದೆ ನಾನು, ನನಗೆ ಇರಿಟೇಟ್ ಆಗ್ತಾಯಿದೆ, ತುಂಬ ಪೇನ್ ಆಗ್ತಾಯಿದೆ, ಮತ್ತು ನಿಮ್ಗೆ ಕೋಲ್ಡ್ ಕೂಡ ಆಗಿದೆ ಅಲ್ವಾ, ಬೇರೆಯವ್ರನ್ನ ಕರೀರಿ ಅಂತ ಹೇಳಿದೆ. ಸೊ ಇದೇ ಫಸ್ಟ್ ಟೈಮ್ ನಾನು ಈ ಥರ ಹೇಳಿದ್ದು, ಇಲ್ಲಾಂದರೆ ಎಷ್ಟೇ ಪೇನ್ ಆದರೂ ಕೂಡ ತಡ್ಕೊಂಡು ಐಬ್ರೋಸ್ ಮಾಡಿಸ್ಕೊ ಬರ್ತಾ ಇದ್ದೆ. ಸಲ ಹಿಂಗಾಯಿತು. ಆನಂತರ ಮತ್ತೊಬ್ಬರು ಬಂದವರು ಕೂಡ ತುಂಬಾ ರಫಾಗಿ ರಫಾಗಿ ಮಾಡಿದ್ರು. ಅದರ ಪರಿಣಾಮ ನನಗೆ ಎಲ್ಲೆಲ್ಲಿ ಗಾಯ ಆಗಿದೆ ಅಂದರೆ ಎಲ್ಲ ಸ್ಕಿನ್ ಕಟ್ಟಾಗಿ ಕಟ್ಟಾಗಿ ಗಾಯ ಆಗಿದೆ. ಮತ್ತು ಇದು ಅಪ್ಪರ್ ಲಿಪ್ಪು ನಾನು ಈ ಸಲ ಥ್ರೆಡಿಂಗ್ ಮಾಡಿಸಿರ್ಲಿಲ್ಲ. ನಾನು ಲಾಸ್ಟ್ ಟೈಮು ಕೂಡ ವ್ಯಾಕ್ಸ್ ಮಾಡಿಸಿದ್ದೆ, ಈ ಸಲನೂ ವ್ಯಾಕ್ಸೇ ಮಾಡಿಸಿದೆ. ಬಟ್ ತುಂಬ ರಫ್ ಆಗಿ ಅವರು ಏನು ಕೇರ್ ಮಾಡದೆ ಮಾಡಿರೋದ್ರಿಂದ ಹರಿದೋಗಿದೆ, ಸ್ಕಿನ್ ಕಟ್ಟಾಗ್ಬಿಟ್ಟಿದೆ, ಬ್ಲಡ್ ಬರ್ತಾ ಇತ್ತು ನನಗೆ. ತುಂಬ ಸ್ಕಿನ್ ಕಟ್ಟಾಗಿದೆ, ಇಲ್ಲಿ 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 ಎಲ್ಲ ಕಟ್ಟಾಗಿತ್ತು. ಇದೇ ಫಸ್ಟ್ ಟೈಮ್ ಏನಲ್ಲ, ನಾನು ಹಿಂದೊಂದು ಸಲನೂ ಕೂಡ ವ್ಯಾಕ್ಸೇ ಮಾಡಿಸಿದ್ದೀನಿ. ನಂಗೆ ಥ್ರೆಡ್ಡಿಂಗ್ ತುಂಬ ಪೇನ್ ಆಗುತ್ತೆ, ಸೊ ಹಾಗಾಗಿ ವ್ಯಾಕ್ಸ್ ಮಾಡಿಸಿದ್ದೆ. ಲಾಸ್ಟ್ ಟೈಮೆಲ್ಲ ಏನೂ ಆಗಿರಲಿ, ಇಷ್ಟು ಸಲ ಮಾಡಿಸಿದಾಗಲೂ ನನಗೆ ಯಾವತ್ತೂ ಸ್ಕಿನ್ ಇಷ್ಟೆಲ್ಲ ಕಟ್ಟಾಗಿರಲಿಲ್ಲ. ಈ ಸಲನೇ ಇಷ್ಟೊಂದು ಕಟ್ಟಾಗಿದ್ದು, ಬ್ಲಡ್ ಬರ್ತಾ ಇತ್ತು, ಅಲ್ಲಿ ಉರಿ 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 ಆಗ್ತಾ ಇತ್ತು. ಇವಾಗ ಸ್ವಲ್ಪ ಒಣಗಿದೆ ಇದು, ಯಾವಾಗ ಕಡಿಮೆ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ. ಮುಖಕ್ಕೆ ಏನಾದರೂ ಗಾಯ ಆದರೆ ತುಂಬ ಬೇಜಾರಾಗತ್ತೆ. ಸೊ ಹೀಗಿತ್ತು ಈ ಸಲ ನನ್ನ ಕತೆ. ಎಲ್ಲಿ ಹಬ್ಬ ಇದು ಅಮ್ಮಂಗೆ ನೋಡ್ದ್ಯಾ?
ಇಲ್ಲ.
ಇಲ್ಲೊಬ್ಬ ಇದು ಹಂಗೊಬ್ಬ ಕೈರ ಆತೊಬ್ಬ.
ಸೊ ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ನಮ್ಮ ಗಿಡಗಳನ್ನು ಸದ್ಯ ತೋರಿಸೇ ಇಲ್ಲ ಅಲ್ಲ, ಏನಿಲ್ಲ ಇಷ್ಟೇ. ಅದು ಒಂದು ದಾಸವಾಳ, ಹಾಗೆ ತುಳಸಿ ಇಲ್ಲಿಟ್ಕೊಂಡಿದ್ದೀನಿ. ತುಳಸಿ ಬುಡದಲ್ಲಿ ಸುಮಾರಷ್ಟು ಪುದೀನ ಗಿಡಗಳು ಚೆನ್ನಾಗಿ ಬರ್ತಾ ಇದೆ. ಪುದೀನ ಒಂದು ಮನಿ ಪ್ಲ್ಯಾಂಟ್, ಇದು ಮುತ್ಮಲ್ಲಿಗೆ ಇಷ್ಟೇ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ, ಬಾಯ್.